Hi friends, welcome back to my YouTube channel Kalasrinath. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ವಿ, ನಮ್ಮ ಅತ್ತೆಯವ್ರ ಊರಿಗೆ, ಯುಗಾದಿ ಹಬ್ಬ ಅಂದ್ಬಿಟ್ಟು. ಅಂದರೆ ಬೆಳಗ್ಗೆ ಬೇಗ ಎದ್ದು ನಮ್ಮ ಮನೆಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಇವಾಗ ಕೆ ಜಿ ಎಫ್ಗೆ ಹೋಗ್ತಾಯಿದ್ವಿ. ಅಲ್ಲಿ ಹೋದ್ಮೇಲೆ ನಮ್ಮ ದೊಡ್ಡ ಭಾವ ಅವ್ರ ಮಿಸ್ಸಸ್ಸು, ನಮ್ಮ ಎರಡನೇ ಭಾವ ಅವ್ರ ಮಿಸ್ಸಸ್ ಎಲ್ಲ ನಮಗೋಸ್ಕರ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರೆ. ನಾವು ಹೋದರೆ ಮೂವರು ಒಂದು ಜೊತೆಗೆ ಹೋಗೋದು. ಅಂದರೆ ನಾವು ಉಪವಾಸ ಹೋಗ್ತಾಯಿದ್ವಿ, ಯಾರೂ ಊಟ ತಿಂದಿಲ್ಲ. ಮಕ್ಳಿಗೆ ಮಾತ್ರ ಹಾಲು ಕಾಯಿಸ್ಕೊಟ್ಬಿಟ್ಟು ಅವ್ರು ಬಿಸ್ಕೆಟು ಹಾಲು ತಿಂದರು. ತಿಂದುಬಿಟ್ಟು ನಾವು ಉಪವಾಸ ಹೋಗ್ತಾಯಿದ್ವಿ. ಇವಾಗ ನಾವು ಮಿನಿಮಮ್ ಹತ್ತು ಗಂಟೆ ಆಗಿತ್ತು. ನಾವೆಲ್ಲ ಆಟೋ ಬುಕ್ ಮಾಡ್ಕೊಂಡು ಹೋಗಿದ್ದು. ಅಂದರೆ ಅದೆಲ್ಲ ವಿಡಿಯೋ ಮಾಡಿಲ್ಲ ನಾನು. ಹೋಗೋಷ್ಟ್ರೊಳಗೆ ನಮ್ಮ ಚಿಕ್ಕತ್ತೆ ಎಲ್ಲ ಒಬ್ಬಟ್ಟು ಅಡುಗೆ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕ್ಕಿದ್ರು. ನಾವು ಹೋಗಿ ಎಲ್ಲ ಪೂಜೆ ಮಾಡಿ ಸಾಂಬ್ರಾಣಿ ಎಲ್ಲ ಹಾಕ್ಬಿಟ್ಟು ಮತ್ತು ಮಕ್ಕಳ ಕೈಯಲ್ಲೆಲ್ಲ ಪೂಜೆ ಮಾಡಿಸಿ ಮತ್ತು ಹೋಗ್ತಾರಿದ್ದು. ನಾವು ಮಕ್ಕಳ ಕೈಯಲ್ಲಿ ಚೆನ್ನಾಗಿ ಪೂಜೆ ಮಾಡಿಸಿ, ಯಾಕೆ ಅಂದರೆ ಇದು ಯುಗಾದಿ ಹಬ್ಬಕ್ಕೆ ನಮ್ಮ ಅತ್ತೆಗೆ ಮೈನಲ್ಲ, ಅದಕ್ಕೆ. ಅಂದರೆ ನಮ್ಮ ಮಕ್ಕಳು ನಮ್ಮ ಅತ್ತೆ ನೋಡಿಲ್ಲ, ಅದರಿಂದ ಮಕ್ಕಳ ಕೈಯಲ್ಲಿ ಚೆನ್ನಾಗಿ ಪೂಜೆ ಮಾಡಿಸ್ವಿ. ಇಲ್ಲಿ ಆಗಲಿ ಸಮಾಧಿ ಹತ್ರ ಆಗಲಿ ಎಲ್ಲ. ಅದಕ್ಕೆ ಇಲ್ಲೆಲ್ಲ ಇನ್ನು ಮುಗಿಸ್ಕೊಂಡು ಅಲ್ಲಿ ನಮ್ಮ ಅತ್ತೆ ನಮ್ಮ ಚಿಕ್ಕತ್ತೆ ಬಂದುಬಿಟ್ಟು ಎಡೆ ಹಾಕಿದ್ದಾರಲ್ಲ, ಅದನ್ನು ತಗೊಂಡು ಮತ್ತು ಅಲ್ಲಿಗೆ ಸಮಾಧಿ ಹತ್ರ ಹೋಗ್ತೀವಿ. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋದು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲೆಲ್ಲ ಹೋಗಿ ಅಂದರೆ ನಾ ನಾವೆಲ್ಲ ಹೋಗಿ ನಮ್ಮ ಅತ್ತೆಗೆ ಪೂಜೆ ಮಾಡ್ಕೊಬರಲ್ಲ, ಅಲ್ಲಿ ನಮ್ಮ ರಿಲೇಷನ್ ಅವ್ರ ಸಮಾಧಿ ಇರತ್ತಲ್ಲ, ಅವ್ರಿಗೆಲ್ರಿಗೂ ಸೇರಿಕೊಂಡು ಪೂಜೆ ಮಾಡಿಕೊಂಡು ಬರೋದು ಲೇಟ್ ಆಗುತ್ತೆ. ಅದಕ್ಕೆ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ವಿ. ನಮ್ಮ ಭಾವವರೆಲ್ಲ ನಮಗೆ ಬೈಕಲ್ಲೆಲ್ಲ ಡ್ರಾಪ್ ಮಾಡಿದ್ರು. ದೀಪ ನಿಮಗೆಲ್ಲ ಹೇಳ್ತಾ ಇದ್ದಾಳೆ. ಈ ವಿಡಿಯೋ ಬಂದುಬಿಟ್ಟು ಇಲ್ಲಿ ಮನೆಯಲ್ಲಿ ದೀಪ ಮತ್ತು ಇವರೆಲ್ಲ ಎಲ್ಪ್ ಮಾಡಿದ್ರು. ಮತ್ತು ನಮ್ಮ ಅತ್ತೆ ಸಮಾಧಿ ಹತ್ರ ಹೋಗಿದ್ವಲ್ಲ, ಆವಾಗಂತೂ ಫುಲ್ ವಿಡಿಯೋ ಪಾಪ ಚಿನ್ನು ಒಬ್ಬನೇ ನನಗೆ ಎಲ್ಪ್ ಮಾಡಿದ್ದು. ಅಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ದಾನೆ. ಇನ್ನು ಮನೆಯಿಂದ ಇವಾಗ ಸ್ಟಾರ್ಟ್ ಆಗಿದ್ದೀವಿ, ಹೋಗ್ತಾ ಇದ್ವಿ. ಅಂದರೆ ಒಬ್ಬೊಬ್ಬರನ್ನೇ ನಮ್ಮ ಭಾವ ಅವರು ಕರ್ಕೊಂಡೋಗಿ ಬೈಕಲ್ಲಿ ಬಿಡ್ತಾಯಿದ್ರು. ಇವನು ನಡೀತಾ ಇದ್ದ, ಅಂದರೆ ಇವನು ಜಾಸ್ತಿ ನಡೆಯಲ್ಲ ನನ್ನ ಮಗ, ಒಳ್ಳೆ ಕಳ್ಳ ಅವನು. ನಡಿ ಅಂದರೆ ಕಾಲು ನೋವು ಅಂತಾನೆ. ಅದಕ್ಕೆ ಫಸ್ಟ್ ಟೈಮ್ ನಡೀತಾ ಇದ್ದರೆ ವಿಡಿಯೋ ಮಾಡಿಕೊಂಡು ಇರಲಿ ನೆನಪಿರತ್ತೆ ಅಂದ್ಬಿಟ್ಟು. ಇನ್ನು ನಮ್ಮ ಭಾವ ನೋಡಿ ನನ್ನ ಮಗಳನ್ನ ಎತ್ಕೊಂಡು ಮಗನ ಹಿಡ್ಕೊಂಡು ಕೈಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಇದು ನಮ್ಮೂರಲ್ಲಿ ಎಂಟ್ರೆನ್ಸ್ ದೇವ್ರು ಗಂಗಮ್ಮ. ಅಂದರೆ ಇಲ್ಲಿ ಬರಬೇಕಾದ್ರೆ ಹೋಗ್ಬೇಕಾದ್ರೆ ಕೈ ಮುಗಿತಾರೆ. ಅಂದರೆ ನಾವು ಏನು ಅಂದ್ಕೊಂಡಿದ್ವೋ ಅದಾಗತ್ತಂತೆ. ಇದು ನನಗೂ ಗೊತ್ತಿಲ್ಲ. ನನಗೆ ಒಂದು ಸಲ ದೀಪ ಹೇಳಿದ್ಲು, ನಾನು ಈ ಥರ ಅಂದ್ಕೊಂಡಿದ್ದೆ, ನನಗೆ ಈ ಥರ ಆಯಿತು ಅಂತ. ಆವಾಗಿನಿಂದ ನನಗೂ ಸ್ವಲ್ಪ ನಂಬಿಕೆ ಬಂತು. ಅಂದರೆ ನಾವು ಊರಲ್ಲಿ ಅತ್ತೆಯವ್ರ ಊರಲ್ಲಿರೋದು ಕಮ್ಮಿ ಅಲ್ಲ, ಅಷ್ಟೊಂದು ನನಗೂ ಗೊತ್ತಿಲ್ಲ. ಯುಗಾದಿ ಹಬ್ಬ ಹಬ್ಬದ ಟೈಮ್ ಹೋಗ್ತೀವಿ ಬರ್ತೀವಿ, ಅದಕ್ಕೆ ಅಷ್ಟೊಂದು ಊರಲ್ಲಿ ಯಾವ ದೇವ್ರು ಯಾವ ಥರ ಅಂದ್ಬಿಟ್ಟು ಗೊತ್ತಿಲ್ಲ. ಇಲ್ಲಿ ನಮ್ಮ ಅತ್ತೆ ಊರಲ್ಲಿ ಬಂದುಬಿಟ್ಟು ಯುಗಾದಿ ಹಬ್ಬ ಅಂತೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಇವಾಗ ನಮ್ಮ ಸೈಡ್ ನಮ್ಮ ತವ್ರ ಮನೆಯಲ್ಲಿ ಬಂದುಬಿಟ್ಟು ಯುಗಾದಿ ಹಬ್ಬ ಅಂದರೆ ಬೆಳಗ್ಗೆ ದೇವ್ರಿಗೆ ದೀಪಗಳು ಎತ್ಕೊಂಡು ಹೋಗೋದು, ಮಾಡೋದು, ತಿನ್ನೋದು ಇಷ್ಟೇ. ಬಟ್ ಇಲ್ಲಿ ಬೆಳಗ್ಗೆ ಶುರುವಾಗುತ್ತೆ. ಇಲ್ಲೆಲ್ಲ ಸಮಾಧಿಗಳ ಹತ್ರ ಬಂದು ಪೂಜೆ ಮಾಡಿಕೊಂಡು ಇನ್ನು ಹೋಗಿ ಎಲ್ಲ ಅಲ್ಲಿ ಬೇವು ಬೆಲ್ಲ ಮನೆಗೆ ಕೊಟ್ಬಿಟ್ಟು ಎಲ್ಲ ಊಟ ತಿಂದು ರೆಸ್ಟ್ ತಗೊಳ್ಳೋದು. ಮತ್ತು ಸಾಯಂಕಾಲ ಅಷ್ಟರೊಳಗೆ ಎಲ್ಲ ದೀಪಗಳು ಮಿನಿಮಮ್ ನಾಲ್ಕು ಗುಡಿ ಐದು ಗುಡಿಗೇನೋ ದೀಪಗಳು ಎತ್ಕೊಂಡು ಹೋಗ್ತಾರೆ. ಅಂದರೆ ನಾವು ಒಂದು ಮೂರು ನಾಲ್ಕು ಗುಡಿಗೆ ಹೋಗಿದ್ದೀವಿ ಅಷ್ಟೇ. ಆಮೇಲೆ ನಿದ್ದೆ ಬಂದುಬಿಡುತ್ತೆ ಅಂತ ಮಲ್ಕೊಂಡು ಬಿಡ್ತೀವಿ. ಆ ದೀಪಗಳು ಎತ್ಕೊಂಡು ಹೋಗೋದು ನೈಟು ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಗ್ಗೆವರೆಗೂ ದೀಪಗಳು ಎತ್ಕೊಂಡು ಹೋಗ್ತಾನೆ ಇರ್ತಾರೆ ದೇವ್ರಿಗೆ. ಅಲ್ಲಿ ಕುರಿ ಎಲ್ಲ ಹೊಡಿತಾರೆ, ಮೈ ಮೇಲೆ ದೇವ್ರು ಬರೋದು ಎಲ್ಲ ಚೆನ್ನಾಗಿರುತ್ತೆ. ಈ ವರ್ಷ ಬಂದುಬಿಟ್ಟು ನಾನು ಆ ವಿಡಿಯೋ ಏನೂ ಮಾಡಿಲ್ಲ. ಯಾಕೆ ಅಂದರೆ ನಮ್ಮಪ್ಪ ಈ ವರ್ಷವೇ ತೀರ್ಕೊಂಡ್ಬಿಟ್ರು. ಅದಕ್ಕೆ ಇನ್ನು ನಾನು ಹೋಗಿ ಫಸ್ಟ್ ವರ್ಷ ಎಲ್ಲ ಹೋಗಿ ಅಪ್ಪಗೆ ಪೂಜೆ ಮಾಡ್ಕೋಬೇಕು ಅಂದ್ಬಿಟ್ಟು ನಾನೇನು ಇದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಾನಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಸಾಯಂಕಾಲ ಅಷ್ಟರೊಳಗೆ ಮತ್ತು ನನ್ನ ತವ್ರ ಮನೆಗೆ ಹೋಗಬೇಕು ಅಂದ್ಬಿಟ್ಟು ನಾವು ಹೋದ್ವಿ. ಅಲ್ಲಿ ನಮ್ಮ ಅಪ್ಪಗೆ ಈ ವರ್ಷ ಚೆನ್ನಾಗಿ ಪೂಜೆ ಮಾಡಬೇಕು ಅಂತ. ಅದಕ್ಕೆ ಹೇಳೋದು, ಇರಬೇಕಾದ್ರೆ ಅವ್ರ ಜೊತೆ ಒಂದು ಐದು ನಿಮಿಷ ಆಗಲಿ ಫೋನಲ್ಲಿ ಮಾತಾಡೋದು, ಅವ್ರಿಗೆ ಅವ್ರಿಗೇನು ಬೇಕು ಎತ್ತ ಎಲ್ಲ ತಿಳ್ಕೊಬೇಕು. ಇವಾಗ ಹೋಗಿ ಅಲ್ಲೆಲ್ಲ ಎಡೆ ಇಕ್ಬಿಟ್ಟು ಅವ್ರಿಗೇನು ಇಷ್ಟನೋ ಅದೆಲ್ಲ ತಗೊಂಡೋಗಿ ಇಕ್ಕಿ ಅಪ್ಪ ಎದ್ದೇಳು ಅಂದರೆ ಎದ್ದೇಳಲ್ಲ. ಅದು ನಮ್ಮಪ್ಪ ತೀರೋದ್ಮೇಲೆ ನನಗೆ ಗೊತ್ತಾಗಿದ್ದು. ಆವಾಗ ನಮ್ಮಪ್ಪ ನನಗೆ ಫೋನ್ ಮಾಡ್ತಾಯಿದ್ರು. ನನ್ನ ಕೆಲಸ ಇದೆ ಇರಪ್ಪ ಅಂತ ಫೋನ್ ಕಟ್ ಮಾಡಿಬಿಡ್ತಾಯಿದ್ದೆ. ಎಷ್ಟು ದಿನಕ್ಕೆ ಎರಡು ಮೂರು ಸಲ ಫೋನ್ ಮಾಡ್ತಾಯಿದ್ರು ನನಗೆ. ಬಟ್ ನಾನು ಇರಪ್ಪ ನನ್ನ ಕೆಲಸ ಇದೆ, ಮಕ್ಕಳಿದಾರಲ್ಲ ಅಂದ್ಬಿಟ್ಟು ಏನೋ ಒಂದು ಹೇಳ್ಬಿಟ್ಟು ನಾನು ಫೋನ್ ಕಟ್ ಮಾಡಿಬಿಡ್ತಾಯಿದ್ದೆ. ಈ ವರ್ಷ ಅಯ್ಯಪ್ಪ ಇಲ್ಲ ಅಲ್ಲ, ಈ ಆ ನೋವು ಅನ್ನೋದು ಇವಾಗ ಗೊತ್ತಾಗ್ತಾಯಿದೆ. ಅವರು ಅಪ್ಪ ಅವಾಗ ಫೋನ್ ಮಾಡಿದಾಗ, ಇವಾಗ ಫೋನಲ್ಲಿ ನಂಬರ್ ನೋಡಿದಾಗೆಲ್ಲ ನೆನಪಾಗತ್ತೆ. ಒಂದು ಸಲ ಕೂಡ ಇನ್ನು ಈ ನಂಬರ್ನಿಂದ ಫೋನ್ ಬರಲ್ಲಲ್ಲ ಅಂದ್ಬಿಟ್ಟು ಅಷ್ಟು ನೋವಾಗುತ್ತೆ. ಅದಕ್ಕೆ ತಂದೆ ತಾಯಿ ಇರಬೇಕಾದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ನೋಡ್ಕೊಳ್ಳೋಕ್ಕೆ ಅಂದರೆ ನಮ್ಮ ಹತ್ರ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಆದರೂ ಒಂದು ದಿನಕ್ಕೆ ಒಂದು ಸಲ ಆದರೂ ಫೋನಲ್ಲಿ ಮಾತಾಡಬೇಕು. ಅವ್ರು ಸತ್ತೋದ್ಮೇಲೆ ನಮ್ಗೆ ಎಷ್ಟು ಸಲ ಫೋನ್ ಮಾಡಬೇಕು ಅನ್ಸಿದ್ರೂ ನಮ್ಮ ಜೊತೆ ಮಾತಾಡೋರು ಯಾರೂ ಇರಲ್ಲ. ಅದು ಅಪ್ಪ ತೀರೋದ್ಮೇಲೆ ಗೊತ್ತಾಗಿದ್ದು. ಈ ವಿಡಿಯೋ ಯಾರಾದರೂ ನೀವು ನೋಡ್ತಾ ಇದ್ದರೆ ಒನ್ ಟೈಮ್ ಆದರೂ ಫೋನ್ ಮಾಡಿ ಮಾತಾಡಿಸಿ. ಯಾಕಂದರೆ ಇರಬೇಕಾದ್ರೇ ಎಲ್ಲ, ಹೋದ್ಮೇಲೆ ಏನು ಮಾಡೋಕ್ಕೂ ಆಗಲ್ಲ. ಅದು ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಅದಕ್ಕೆ ನಾನು ನಮ್ಮಪ್ಪ ತೀರೋದ್ಮೇಲೆ ಇವಾಗಂತೂ ಅಮ್ಮನ ಮಿಸ್ ಮಾಡ್ಕೊಳ್ಳಲ್ಲ. ದಿನಕ್ಕೆ ಒಂದು ಸಲ ಆದರೂ ಫೋನ್ ಮಾಡ್ತೀನಿ, ಮೀಟ್ ಮಾಡ್ತಾಯಿರ್ತೀನಿ ಹಬ್ಬಕ್ಕೆಲ್ಲ ಹೋದಾಗೆಲ್ಲ. ನೀವು ಹಂಗೆ ಇದು ಮಾಡಿ. ನನಗೆ ಇದೊಂದು ಹೇಳ್ಕೊಳಕ್ಕಾಗುತ್ತೆ ಅಷ್ಟೇ. ಯಾಕೆ ಅಂದರೆ ಆ ನೋವು ಏನು ಅನ್ನೋದು ಇವಾಗ ಗೊತ್ತಾಗತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಇಲ್ಲೆಲ್ಲ ಪೂಜೆ ಎಲ್ಲ ಮುಗೀತು. ಇನ್ನು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಬೇವು ಬೆಲ್ಲ ಕೊಡಬೇಕಲ್ಲ. ಅಂದರೆ ನಮ್ಮ ಫ್ಯಾಮ್ಲಿ ಅಂದರೆ ನಾವು ಇದೇ ಥರನೇ ಇರೋದು, ಎಲ್ಲ ಒಂದು ಜೊತೆಗೆ ಮಾಡ್ಕೊತೀವಿ. ನಮ್ಮ ಚಿಕ್ಕತ್ತೆ ನಮ್ಗೆ ಚೆನ್ನಾಗಿ ಎಲ್ಪ್ ಮಾಡ್ತಾರೆ. ನಮಗೇನಾದರೂ ಡೌಟ್ ಇದ್ದರೆ ಕೂಡ ನಮ್ಮ ಚಿಕ್ಕತ್ತೆ ಈ ಥರ ಮಾಡಿ, ಈ ಥರ ಇರಬೇಕು ಅಂತ ಹೇಳ್ತಾರೆ. ನಮ್ಮ ಭಾವ ಬಂದುಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ದಾರೆ. ಮತ್ತು ನಾನು ಕಾಲು ಮುಗಿತೀನಿ ಅಂದರೆ ಬೇಡ ಅಂದರು. ಅದಕ್ಕೆ ನನಗೆ ಆಶೀರ್ವಾದ ಮಾಡು ಅಂತ ಹೇಳಿದೆ. ಅದಕ್ಕೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ನಮ್ಮ ಫ್ಯಾಮ್ಲಿ ಅಂದರೆ ಇದೇ ಥರ ಇರ್ತೀವಿ, ಫುಲ್ ಜೋಶಲ್ಲಿ ಖುಷಿಯಲ್ಲೇ ಇರ್ತೀವಿ.
ಎಲ್ಲರೂ ಚೆನ್ನಾಗಿ ಮಾತಾಡ್ಕೊಂಡಿರ್ತೀವಿ. ಇವ್ರು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಅವ್ರ ತಂಗಿರು ಇಬ್ಬರು ಬಂದುಬಿಟ್ಟು, ನಮ್ಮ ಚಿಕ್ಕ ಮಾಮ ಚಿಕ್ಕತ್ತೆ ಅವರು, ಅವ್ರ ದೊಡ್ಡ ಮಗಳು ಈ ಹುಡುಗಿ ನೈಟಿ ಹಾಕ್ಕೊಂಡಿದ್ದಾಳಲ್ಲ ಆ ಹುಡುಗಿ ಬಂದು ಚಿಕ್ಕ ಮಗಳು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಯಾವ ಥರ ವೀಡಿಯೋಸ್ ಬೇಕು ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಆ ವಿಡಿಯೋ ಎಲ್ಲ ಮಾಡ್ತೀನಿ. ಮತ್ತು ಈ ಮಾತಾಡೋದ್ರಲ್ಲಿ ಏನಾದರೂ ಸ್ವಲ್ಪ ಇದಾಗಿದ್ದರೆ, ಅಂದರೆ ವಾಯ್ಸ್ ಓವರ್ ಕೊಡ್ತಾ ಇರೋದಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವನೇ Chinnu, thank you so much Chinnu. ನನಗೆ ವೀಡಿಯೋ ಎಲ್ಲ ಫುಲ್ ಅವನೇ ಎಲ್ಪ್ ಮಾಡಿರೋದು, ಎಲ್ಲ ವೀಡಿಯೋನೂ ಮಾಡಿದ್ದಾನೆ ಅವನು. ಅದಕ್ಕೆ thank you so much. ನಾನು ನಮ್ಮ ಹಸ್ಬೆಂಡ್ ಕಾಲಿಗೆ ಬೇವು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಕಾಲಿಗೆ ಮುಗಿತಾ ಇದ್ದೀನಿ. ಅವರು ತುಂಬ ಇದು ಮಾಡ್ಕೊತಾಯಿದ್ರು, ವಿಡಿಯೋ ಎಲ್ಲ ಇದು ಮಾಡಿರಿ ಅಂದ್ಬಿಟ್ಟು. ಯಾಕಂದರೆ ವರ್ಷಕ್ಕೆ ಎರಡು ಸಲ ಹಂಗೆ ಇದು ಮಾಡ್ತೀವಲ್ಲ. ಇವ್ರು ನಮ್ಮ ದೊಡ್ಡ ಭಾವ, ಅವರು ಅವ್ರ ಮಿಸ್ಸಸ್ ಆರತಿ ಅಂದ್ಬಿಟ್ಟು. ನಾವೆಲ್ಲ ಚೆನ್ನಾಗಿ ಕ್ಲೋಸ್ ಆಗಿರ್ತೀವಿ. ನಮ್ಮ ಭಾವ ಬಂದುಬಿಟ್ಟು ಇದೇ ಫಸ್ಟ್ ಟೈಮ್ ಅವ್ರ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇರೋದು. ಇದು ನಿಮ್ಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. Thank you for watching. ನಿಮ್ಮ ಸಪೋರ್ಟ್ ಇದೇ ಥರ.